ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಸ್ವಾಮಿ ಸಮರ್ಥ. ಶ್ರೀ Akkalkot Shree swami samarth seva Kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೂ ಶ್ರೀ ಸ್ವಾಮಿ ಸಮರ್ಥ. ಎಲ್ಲರೂ ಹೇಗಿದ್ದೀರಾ? ಮಸ್ತಾಗಿದ್ದೀರಿ. ಎಲ್ಲರಿಗೂ ಸ್ವಾಮಿ ಮಹಾರಾಜರ ಸೇವೆಯನ್ನು ಮಾಡ್ಕೋರಿ, ಸ್ವಾಮಿ ಸೇವೆಯನ್ನು ಪ್ರಸಾರ ಮಾಡ್ಕೋದ್ರಿ ಅಂತ ಭಾವಿಸ್ಕೋದನು. ಇವತ್ತಿನ ಈ ವಿಡಿಯೋದಾಗ ನಿಮ್ಗೆ ಗುರುಪೂರ್ಣಿಮಾ ಅಂದರೆ ಇಪ್ಪತ್ತೊಂದು ಜುಲೈ ಇಪ್ಪತ್ತೊಂದು ತಾರೀಕು ಗುರುಪೂರ್ಣಿಮೆ ಐತಿ. ಹಾಗಾಗಿ ನಮ್ಮ ಸ್ವಾಮಿ ಮಹಾರಾಜರು ನಮ್ಮ ಗುರುವಾಗಿ ಆ ದಿನ ನಾವು ಸ್ವೀಕಾರ ಮಾಡ್ತಿರ್ತೇವೆ ಅಥವಾ ಅವ್ರ ಗುರು ದೀಕ್ಷೆಯನ್ನು ತಗೋತಿರ್ತೇವೆ. ಹಾಗಾಗಿ ಇಪ್ಪತ್ತೊಂದು ತಾರೀಕು ತನಕ ಇಪ್ಪತ್ತೊಂದು ದಿನದ ನಾವು ಯಾವ್ಯಾವ ಸೇವೆಯನ್ನು ಮಾಡಬೇಕು ಅನ್ನೋ ಒಂದು ಸಂಪೂರ್ಣ ಮಾಹಿತಿ ಇವತ್ತು ನಾನು ನಮ್ಮ ಜೊತೆ ಶೇರ್ ಮಾಡ್ಕೋಕದನು. ಈ ವಿಡಿಯೋ ಅಥವಾ ಈ ಮಾಹಿತಿ ಅತ್ಯಂತ ಮಹತ್ವದೈತಿ. ಯಾರ್ಯಾರು ಈ ಸೇವೆಯನ್ನು ಮಾಡ್ತಾರೆ ಅವ್ರಿಗೆ ಖಂಡಿತ ಸ್ವಾಮಿ ಮಹಾರಾಜರ ಪ್ರಚಿತಿಯನ್ನು ನೀಡೇ ನೀಡ್ತಾರೆ. ಮತ್ತು ಸೇವೆಯನ್ನು ಹೆಚ್ಚಿನ ಪ್ರಮಾಣದ ಪ್ರಸಾರ ಮಾಡಿರಿ ಸ್ವಾಮಿ ಸೇವೆಯನ್ನು. ಈ ವಿಡಿಯೋದ ಡಿಸ್ಕ್ರಿಪ್ಷನ್, ಈ ವಿಡಿಯೋ ಲಿಂಕ್ ಅಥವಾ ಈ ವಿಡಿಯೋ ಡಿಸ್ಕ್ರಿಪ್ಷನ್ದಾಗನ ಸ್ವಾಮಿ ಚರಿತ್ರೆ ಸಾರಾಮೃತದ ಸ್ವಾಮಿ ಚರಿತ್ರೆ ಸಾರಾಮೃತದ ಗ್ರಂಥದ ಒಂದು ಲಿಂಕನ್ನು ಹಾಕಿರ್ತೇನೆ. ಯಾರ್ಯಾರಿಗೆ ಸ್ವಾಮಿ ಚರಿತ್ರೆ ಸಾರಾಮೃತ ಬೇಕಾಗಿದ್ದಾವಲ್ಲ ಅವ್ರು ಪ್ರತಿಯೊಬ್ಬರು ನೀವು ನಿಮ್ಮ ಮನೆಗೆ ಬಂದು ಮುಟ್ತಾವ ಅಂದ್ರೆ ನೀವು ಆನ್ಲೈನ್ ಆರ್ಡ್ರ್ ಹಾಕಿರಂದ್ರೆ ನಿಮ್ಮ ಮನೆಗೆ ಬರ್ತಾವೆ. ಹಾಗಾಗಿ ಕನ್ನಡ ಐತಿ, ಎಲ್ಲರೂ ತರಿಸ್ಕೊರಿ ಮತ್ತು ಸೇವೆಯನ್ನು ಮಾಡಿರಿ. ಮೊದಲನೇದಾಗಿ ನೋಡಿರಿ, ನಾವು ಯಾರೇ ಆಗಲಿ ಈಗಿನ ಒಂದು ದಿನ ಯಾವ ರೀತಿ ಐತಂದ್ರೆ, ಈಗಿನ ಒಂದು ಪರಿಸ್ಥಿತಿ ಯಾವ ರೀತಿ ಅಂದ್ರೆ, ನಮ್ಮ ಮುಂದೆ ನಮ್ಮ ದುಃಖ ಅಥವಾ ನಮ್ಮ ಸಮಸ್ಯೆನ ಎಲ್ಲ ಕೇಳ್ಕೊತಾರೋ, ಆದ್ರೆ ನಮ್ಮ ಹಿಂದೆ ಅವರು ನಗ್ತಿರ್ತಾರೆ. ಹಾಗಾಗಿ ಅವ್ರು ಇವ್ರ ಮುಂದೆ ನಮ್ಮ ದುಃಖ ಆಗಲಿ ನಮ್ಮ ಸಮಸ್ಯೆಗಳನ್ನ ಹೇಳ್ಕೋಕಿಂತ ಮೊದಲು ಸ್ವಾಮಿ ಮಹಾರಾಜರಿಗೆ ನಿಮ್ಮ ಸಮಸ್ಯೆ ನಿಮ್ಮ ಕಷ್ಟಗಳು ಅದ ಏನೇನದವನ್ನ ನೀವು ಸ್ವಾಮಿ ಮಹಾರಾಜರಿಗೆ ಹೇಳಿ ಸೇವೆಯನ್ನು ಮಾಡಿ ನೋಡಿರಿ. ಖಂಡಿತ ನಿಮಗೆ ಸ್ವಾಮಿ ಮಹಾರಾಜರ ನಿಮ್ಮ ಬೆನ್ನು ಹಿಂದೆ ನಿಲ್ತಾರೋ, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಸಿಗ್ತಾರೋ, ನಿಮ್ಮ ಆ ಸಮಸ್ಯೆನ ಎದುರಿಸುವಂಥ ಸಾಮರ್ಥ್ಯ ನಿಮಗೆ ನೀ ಸಾಮರ್ಥ್ಯವನ್ನು ನೀಡ್ತಾರೋ. ನಿಮ್ಮ ಜೀವನದಾಗ ನೀವು ಒಂದು ಉತ್ತಮವಾದ ರೂಪವನ್ನು, ಉತ್ತಮವಾದ ಭವಿಷ್ಯವನ್ನು ರೂಪಿಸಿಕೊಳ್ಳೋಕೆ ಸ್ವಾಮಿ ಮಹಾರಾಜರು ನಿಮಗೆ ಸಹಾಯ ಅಥವಾ ಅವ್ರ ಸೇವೆ ಮುಖಾಂತರ ನಿಮಗೆ ಅವರ ಒಂದು ಅವ್ರ ಅವರ ಅನುಗ್ರಹ ನಿಮ್ಯಾಗ ಆಗ್ತೈತಿ. ಹಾಗಾಗಿ ಈ ಸೇವೆ ಅತ್ಯಂತ ಮಹತ್ವದಾಗೈತಿ ನೋಡಿರಿ. ಎಷ್ಟೋ ಸ್ವಾಮಿ ಚರಿತ್ರೆ ಸಾರಾಮೃತ ಗ್ರಂಥದ ಪಾರಾಯಣದಿಂದ ಅಸಾಧ್ಯವಾದ ಕೆಲಸ ಕೂಡ ಸ್ವಾಮಿ ಮಹಾರಾಜರ ಸೇವೆ ಮುಖಾಂತರ ಸಾಧ್ಯವಾಗೈತೆ. ಹಾಗಾಗಿ ನಾವು ಕೂಡ ಈ ಸೇವೆಯನ್ನು ಮಾಡಿ ನಮ್ಮ ಜೀವನದಾಗಿರುವ ಕಷ್ಟಗಳನ್ನು ದೂರ ಮಾಡಿ ಸ್ವಾಮಿ ಸೇವೆಯನ್ನು ಹೆಚ್ಚಿನ ಪ್ರಮಾಣದ ಪ್ರಸಾರ ಮಾಡೋಣ. ಮೊದಲನೇದಾಗಿ ಜುಲೈ ಒಂದರಿಂದ ನೋಡಿ, ನೀವು ಯಾವಾಗ ಆತ್ಲ ಯಾವಾಗ ನಿಮ್ಗೆ ವಿಡಿಯೋ ಇದು ಬರ್ತೈತಿ ಅಥವಾ ಯಾವಾಗ ನಿಮ್ಗೆ ಈ ವಿಡಿಯೋದ ಬಗ್ಗೆ ಮಾಹಿತಿ ಗುರ್ತಾಗ್ತೈತಿ, ಯಾವಾಗ ಈ ಸೇವೆದ ಬಗ್ಗೆ ಮಾಹಿತಿ ಗುರ್ತಾಗ್ತಿಲ್ಲ, ಅವಾಗಿಂದ ನೀವು ಸೇವೆಯನ್ನು ಆರಂಭ ಮಾಡಕ್ಕೆ ಸೇವೆಯನ್ನು ಮಾಡೋಕೆ ಆರಂಭ ಮಾಡಿರಿ. ಮೊದಲನೇದಾಗಿ ನಿಮ್ಮ ಹತ್ರಕ್ಕೆ ಸ್ವಾಮಿ ಚರಿತ್ರೆ ಸಾರಾಮೃತ ಗ್ರಂಥ ಇರಬೇಕು. ಸ್ವಾಮಿ ಚರಿತ್ರೆ ಸಾರಾಮೃತ ಗ್ರಂಥ ಇಷ್ಟ ಸ್ವಾಮಿ ಮಹಾರಾಜರ ಆತ್ಮ ಅಂತೇಳಿ ಈ ಗ್ರಂಥವನ್ನು ಕರಿತಿರ್ತಾರೆ. ಹಾಗಾಗಿ ಈ ಗ್ರಂಥದ ರೇಟ ಭಾಳ ಆದ್ರೆ ಐವತ್ತೊಂದರಿಂದ ಐವತ್ತೆರಡು ರೂಪಾಯಿ ಅಷ್ಟೇ ಐತಿ. ಹಾಗಾಗಿ ನಾವು ಎಷ್ಟೋ ಹಣ ಒಂದೊಂದು ಸಲ ಹಾಸ್ಪಿಟ್ಲ್ಗಾಗಲಿ ಅಥವಾ ನಮ್ಮ ಜೀವನದಾಗಿರುವಂಥ ಸಮಸ್ಯೆಗಳಿಗೆ ಎಷ್ಟೋ ಲಕ್ಷಗಟ್ಟಲೆ ಹಣ ಖರ್ಚು ಮಾಡ್ತಿರ್ತಾರೆ. ಆದರೆ ಈ ಒಂದು ಗ್ರಂಥದ ಪಾರಾಯಣದಿಂದ ನಿಮ್ಮ ಜೀವನದಾಗಿರುವಂಥ ಸಮಸ್ಯೆಗಳು ಖಂಡಿತ ಒಂದಿಲ್ಲ ಒಂದಿನ ಆ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತೈತಿ. ಯಾವಾಗ ನೀವು ವಿಶ್ವಾಸದಿಂದ ಸ್ವಾಮಿ ಮಹಾರಾಜರ ಸೇವೆ ಮ್ಯಾಗ ನಂಬಿಕೆ ಇಟ್ಟು ಆ ಸೇವೆಯನ್ನು ಮಾಡ್ತಿರಲ್ಲ, ಅವಾಗ ಖಂಡಿತ ನಿಮ್ಗೆ ಸ್ವಾಮಿ ಮಹಾರಾಜರ ಪ್ರಚಿತಿಯನ್ನು ನೀಡ್ತಾರೆ. ಮೊದಲನೇದಾಗಿ ಸ್ವಾಮಿ ಚರಿತ್ರೆ ಸಾರಾಮೃತ ಪಾರಾಯಣ ಮಾಡೋದೈತಿ. ಇಪ್ಪತ್ತೊಂದು ಪಾರಾಯಣ ಅಂದ್ರೆ ಡೈಲಿ ಒಂದೊಂದು ಅಧ್ಯಾಯ ಓದಂಗಿಲ್ಲ ನಾವು.
ಯಾವ ರೀತಿ ಅಂದ್ರೆ ಈ ಒಂದರಿಂದ ಇಪ್ಪತ್ತೊಂದು ಅಧ್ಯಾಯವನ್ನು ನಾವು ಒಂದು ಸಲ ಕೂತು ಅಂದ್ರೆ ಓದ್ಬೇಕು. ಅಥವಾ ನಿಮ್ಮ ಮನ್ಯಾಗ ಸಣ್ಣ ಹುಡುಗರು ಇದಾವೆ ಅಥವಾ ನಾವು ಜಾಬ್ಗೆ ಹೋದೆವು, ಬೆಳಗ್ಗೆ ಹದಿನಾಲ್ಕು ಅಧ್ಯಾಯ, ಸಾಯಂಕಾಲ ಒಂದು ಹದಿನಾಲ್ಕು ಅಧ್ಯಾಯ ಈ ರೀತಿ ಓದ್ತೇವೆ ಅಂದ್ರೂ ನಡಿತೈತಿ. ನಿಮ್ಗೆ ಯಾವ ರೀತಿ ಸ್ವಾಮಿ ಮಹಾರಾಜರು ನಿಮ್ಮ ಪರಿಸ್ಥಿತಿ ಎಲ್ಲ ಗುರ್ತತೈತಿ, ಅವ್ರ ಕಡೆಯಿಂದ ನೋಡಿ ನಿಮ್ಗೆ ಸೇವೆ ಮಾಡಿಸ್ಕೋ ಒಂದು ಭಾಗ್ಯ ಐತಂದ್ರೆ ಖಂಡಿತವಾಗಿ ಅವ್ರು ನಿಮ್ಮ ಕಡೆಯಿಂದ ಸೇವೆಯನ್ನು ಮಾಡಿಸ್ಕೋತಾರೋ. ನಾವು ಅಷ್ಟೇ ಒಂದು ಆ ಸ್ವಾಮಿ ಮಹಾರಾಜರ ಮ್ಯಾಗ ವಿಶ್ವಾಸ ಇಟ್ಟು ಸೇವೆಯನ್ನು ಮಾಡುವಂಥ ಒಂದು ಆಸಕ್ತಿ ನಮ್ಮ ಮನಸ್ಸಿನಾಗ ಎಷ್ಟೇ ನಕಾರಾತ್ಮಕ ಶಕ್ತಿ ನಮ್ಮನ್ನು ತಡಿಕತ್ರು ನಾವು ಸೇವೆ ಮಾಡ್ತೇವೆ ಅಥವಾ ಒಂದು ದೃಢವಾದ ಸಂಕಲ್ಪ ಮಾಡಿ ನೀವು ಸ್ವಾಮಿ ಮಹಾರಾಜರಿಗೆ ಪ್ರಾರ್ಥನೆ ಮಾಡಿ ಸೇವೆಯನ್ನು ಮಾಡಿರಿ. ಮೊದಲನೇದಾಗಿ ಒಂದರಿಂದ ಇಪ್ಪತ್ತೊಂದು ಅಧ್ಯಾಯದ ಸಂಪೂರ್ಣ ಪಾರಾಯಣ ಮಾಡ್ಬೇಕು. ಗುರು ಚ ಅಂದ್ರೆ ಗುರುಪೂರ್ಣಿಮಾ ತನಕ ನಮ್ಮ ಇಪ್ಪತ್ತೊಂದರ ಪಾರಾಯಣ ಮುಗಿಬೇಕು. ಗುರುಪೂರ್ಣಿಮಾ ದಿವಸ ನಮ್ಮ ಇಪ್ಪತ್ತೊಂದು ಪಾರಾಯಣ ಸಂಪೂರ್ಣ ಮಾಡ್ಬೇಕು. ಇಪ್ಪತ್ತೊಂದು ಆಗುಲ್ದಾರ ಹನ್ನೊಂದು ಪಾರಾಯಣ ಮಾಡಿರಿ. ಯಾಕಂದ್ರೆ ಕೆಲವು ಮನ್ಯಾಗ ಸಮಸ್ಯೆ ಇರ್ತಾವೆ ಅಥವಾ ಸಣ್ಣ ಹುಡುಗರು ಇರ್ತಾವೆ, ನಮ್ಮೆಲ್ಲ ಕೆಲಸವನ್ನು ಮಾಡಿ ನಮ್ಗೆ ಇಪ್ಪತ್ತೊಂದು ಪಾರಾಯಣ ಮಾಡೋಕ್ಕಾಗಲ್ಲ. ನೋಡಿ, ಮಾಡ್ಬೇಕನ್ನೋ ಮನಸ್ಸಿದ್ದರೆ ಎಷ್ಟೇ ಕೆಲಸ ಇರಲಿ ಏನೇ ಇರಲಿ ನಾವು ಆ ಕೆಲಸವನ್ನು ಮಾಡೇ ಮಾಡ್ತೇವೆ. ಮತ್ತು ಎಲ್ಲರಿಗೂ ಅನಿಸ್ಬೋದು, ಏನಪ್ಪ ಸ್ವಾಮಿ ಸೇವೆಯನ್ನು ಮಾಡೋದೊಂದು ಜೀವನದಾಗ ಸಮಸ್ಯೆಯನ್ನು ಬಗೆಹರ್ತ. ನೋಡಿ, ಸ್ವಾಮಿ ಸೇವೆ ಮಾಡ್ಬೇಕನ್ನೋದು ಮಾಡುತ್ತೇವೆ. ಸ್ವಾಮಿ ಸೇವೆ ನಮ್ಮ ಜೀವನದಾಗ ಬರ್ಬೇಕಾದ್ರೆ ಒಂದು ದೊಡ್ಡ ಭಾಗ್ಯ. ಯಾಕಂದ್ರೆ ಯಾರ್ಯಾರಿಗೂ ಎಂಥವ್ರಿಗೂ ಸ್ವಾಮಿ ಸೇವೆಯನ್ನು ಮಾಡ್ಬೇಕಂದ್ರೆ ಆ ಭಾಗ್ಯ ಆಗಲಿ ಅಥವಾ ಆ ಕೆಲಸ, ಸ್ವಾಮಿ ಸೇವೆಯನ್ನು ಮಾಡ್ಕೆ ಎಷ್ಟೋ ಪ್ರಯತ್ನವನ್ನು ಮಾಡ್ತಿರ್ತಾರೆ, ಆದ್ರೆ ಸ್ವಾಮಿ ಸೇವೆಯನ್ನು ಮಾಡೋಕ್ಕಾಗೋಲ್ಲ. ನಾವು ನೀವೆಲ್ಲರೂ ಸ್ವಾಮಿ ಸೇವೆಯನ್ನು ಮಾಡ್ಕೋದೇವು ಅಂದ್ರೆ ನಮಗೆ ಸ್ವಾಮಿ ಮಹಾರಾಜರು ನೀಡಿದಂಥ ಒಂದು ದೊಡ್ಡ ವರದಾನ ಆಗೈತಿ. ಹಾಗಾಗಿ ಸ್ವಾಮಿ ಚರಿತ್ರೆ ಸಾರಾಮೃತ ಪಾರಾಯಣವನ್ನು ಮಾಡಿರಿ. ಯಾರ್ಯಾರು ನೋಡ್ಕೋದಿರಲ್ಲ, ನಿಮ್ಮ ಜಾಬ್ ಆಗಲಿ, ಮದುವೆ ಆಗಲಿ, ನಿಮ್ದು ಯಾವುದೇ ಸಮಸ್ಯೆ ಇರಲಿ, ಸಂಕಲ್ಪಯುಕ್ತ ಸ್ವಾಮಿ ಚರಿತ್ರೆ ಸಾರಾಮೃತ ಗುರುಪೂರ್ಣಿಮಾ ತನಕ ನೀವು ಸೇವೆಯನ್ನು ಮಾಡಿ ನೋಡಿರಿ. ನಂಬಿಕೆ ಇಟ್ಟು ವಿಶ್ವಾಸ ಇಟ್ಟು ಮನಸ್ಸಿನಾಗ ಒಂದು ಎಳ್ಳು ಕಾಳಷ್ಟು ಸಂಶಯ ಇಲ್ಲದೆ ನೀವು ಸಂಪೂರ್ಣವಾಗಿ ಸ್ವಾಮಿ ಸೇವೆ ಮ್ಯಾಗ ವಿಶ್ವಾಸ ಇಟ್ಟು ಸೇವೆಯನ್ನು ಮಾಡಿ ನೋಡ್ರಿ. ಖಂಡಿತ ನೀವೇ ನನಗೆ ಕಮೆಂಟ್ ಮುಖಾಂತರ ಹಾಕ್ತೀರಿ, ನಾ ಈ ಸೇವೆಯನ್ನು ಮಾಡಿ ನಾನು ಈ ಕೆಲಸ ಆಯ್ತು ಅಂತ ಹೇಳಿ. ಹಾಗಾಗಿ ಇಪ್ಪತ್ತೊಂದು ಸ್ವಾಮಿ ಚರಿತ್ರೆ ಸಾರಾಮೃತ ಪಾರಾಯಣವನ್ನು ಮಾಡಬೇಕು. ಇನ್ನು ಎರಡನೇದು ಪ ಯಾವ ಸೇವೆ ಮಾಡ್ಬೇಕಂದ್ರೆ ಸ್ವಾಮಿ ಮಹಾರಾಜರ ಸ್ವಾಮಿ ಚರಿತ್ರೆ ಗ್ರಂಥದ ಕೆಲವ್ರ ಕಡೆ ಮಠ ಇಲ್ಲ, ಅಥವಾ ನಮ್ಮ ಈ ಸುತ್ತಮುತ್ತ ಕಡೆ ನಾವು ಏನೇನಿದೆಯಲ್ಲ ನಮ್ಮ ಕರ್ನಾಟಕದ ಜಾಸ್ತಿ ಸ್ವಾಮಿ ಕೇಂದ್ರಗಳಿಲ್ಲ. ಹಾಗಾಗಿ ನಮ್ಮ ಸ್ವಾಮಿ ಸೇವೆಯ ಒಂದು ಸಾಹಿತ್ಯಗಳು ಸಿಗೋದು ಕಡಿಮೆ. ಹಾಗಾಗಿ ನಮ್ಗೆ ಅತ್ಯಂತ ಒಂದು ಮಹತ್ವದ ಅಥವಾ ಸ್ವಾಮಿ ಮಹಾರಾಜರು ನೀಡಿರುವಂಥ ಒಂದು ಶಕ್ತಿಯುತವಾದ ಮಂತ್ರ ಅಂದ್ರೆ ಶ್ರೀ ಸ್ವಾಮಿ ಸಮರ್ಥ. ಈ ಮಂತ್ರದವನ್ನು ನಾವು ಪ್ರತಿದಿನ ಹನ್ನೊಂದು ಮಾಲೆ ಜಪ ಮಾಡ್ಬೇಕು. ನೋಡ್ರಿ, ಪ್ರತಿದಿನ ನಮ್ಮ ನಿತ್ಯ ಸೇವೆದಾಗ ಐತಿ ಹನ್ನೊಂದು ಮಾಲೆ ಜಪ, ಸ್ವಾಮಿ ಚರಿತ್ರೆ ಸಾರಾಮೃತ ಮೂರು ಅಧ್ಯಾಯ. ಅತ್ಯಂತ ಒಂದು ಮಹತ್ವದ ಒಂದು ನಮ್ಮ ಜೀವನವನ್ನು ಬದಲಾಯಿಸುವಂಥ ಒಂದು ನಿತ್ಯ ಸೇವೆ ಅನ್ನೋದಕ್ಕೆ ಒಂದು ಹೆಚ್ಚಿನ ಪ್ರಾಮುಖ್ಯತೆ. ಈ ಸೇವೆಯನ್ನು ಮಾಡ್ಕೊತು ಅಂದ್ರೆ ನಾವು ಯಾರಿಗೂ ಎಲ್ಲೇ ಬಗ್ಗುವಂಥ ಅವಶ್ಯಕತೆ ಇಲ್ಲ. ನಾವು ಜೀವನವನ್ನು ಸ್ವಾಮಿ ಮಹಾರಾಜರು ನಮ್ಗೆ ರೂಪಿಸಿಕೊಡ್ತಾರೆ. ಹಾಗಾಗಿ ಸ್ವಾಮಿ ಚ ಸ್ವಾಮಿ ಮಹಾರಾಜರ ನಾಮಸ್ಮರಣೆಯನ್ನು ಮಾಡೋದು ಎರಡನೇ ಸೇವೆ ಅಂದರೆ ಸ್ವಾಮಿ ಮಹಾರಾಜರ ನಾಮಸ್ಮರಣೆಯನ್ನು ಮಾಡೋದು. ನಾಮಸ್ಮರಣೆ ಯಾವ ರೀತಿ ಮಾಡೋದೈತೆ ಅಂದ್ರೆ ಹನ್ನೊಂದು ಮಾಳು ಮಾಡೋದೈತೆ. ಹನ್ನೊಂದು ಮಾಳು ಮಾಡಿರಿ, ಅಖಂಡ ನಾಮಸ್ಮರಣೆಯನ್ನು ಮಾಡಿರಿ. ಹಾಗಾಗಿ ಇದಕ್ಕೆ ಯಾವುದೇ ರೀತಿ ನಿರ್ಬಂಧನೆ ಇಲ್ಲ, ಇಲ್ಲೇ ಮಾಡಬೇಕು ಅಲ್ಲೇ ಮಾಡಬೇಕೇನಿಲ್ಲ. ಸ್ವಾಮಿ ಮಹಾರಾಜರು ನೋಡಿರಿ, ಒಂದು ಸ್ವೀಟ್ ಅನ್ನೋದು ಇರ್ತೈತೆ. ನಾವು ಸ್ವೀಟನ್ನು ಯಾವ ಕಡೆದು ತಿಂದರೂ ಅದು ನಮ್ಗೆ ಸ್ವೀಟಾಗೇ ಹತ್ತೈತೆ. ಅದೇ ರೀತಿ ನಾವು ನಾಮಸ್ಮರಣೆಯಿಂದ ಅದ್ರ ಜೊತೆಗೆ ಭಕ್ತಿ ಅನ್ನೋ ಒಂದು ನಾವು ಭಕ್ತಿಯಿಂದ ಶ್ರದ್ಧೆಯಿಂದ ಆ ನಾಮಸ್ಮರಣೆಯನ್ನು ಮಾಡ್ಕತ್ತು ಅಂದ್ರೆ ಸ್ವಾಮಿ ಮಹಾರಾಜರಿಗೆ ಅದು ಸಮರ್ಪಣೆ ಆಗೇ ಆಗ್ತೈತಿ. ಹಾಗಾಗಿ ನಾಮಸ್ಮರಣೆಯನ್ನು ಮಾಡೋದು. ಇನ್ನು ಮೂರನೇ ಸೇವಾದಪ್ಪ ಯಾವುದಂದ್ರೆ ನಾವು ನೋಡಿ, ನಾವು ಪ್ರತಿಯೊಬ್ಬರು ಮಾಡ್ತಿರ್ತೇವೆ ಅಖಂಡ ಸ್ವಾಮಿ ಮಹಾರಾಜರ ತಾರಕ ಮಂತ್ರ. ಪ್ರತಿಯೊಬ್ಬರಿಗೂ ಗುರ್ತೈತಿ ಸ್ವಾಮಿ ಮಹಾರಾಜರ ತಾರಕ ಮಂತ್ರ. ಪ್ರತಿದಿನ ನಾವು ಮನ್ಯಾಗೆ ಹಚ್ಕೋದೆವು ಅಥವಾ ಪ್ರತಿದಿನ ನಾವು ತಾರಕ ಮಂತ್ರವನ್ನು ಮಾಡ್ತಿರ್ತೇವೆ, ತಾರಕ ಮಂತ್ರದ ತೀರ್ಥವನ್ನು ಮಾಡ್ತಿರ್ತೇವೆ. ಅದೇ ರೀತಿ ನಾವು ಗುರುಪೂರ್ಣಿಮಾ ತನಕ ಹನ್ನೊಂದು ಸಲ, ಇಪ್ಪತ್ತೊಂದು ಸಲ, ಐವತ್ತೊಂದು ಸಲ ಈ ರೀತಿ ತಾರಕ ಮಂತ್ರದ ಪಠಣೆ ಮಾಡೋದು ಅತ್ಯಂತ ಉಚ್ಚಕೋಟಿ ಸೇವೆ ಇದಾವೆ. ಇವು ಈ ಸೇವೆಗಳು ಏನಿದಾವಲ್ಲ ನಮಗೆಲ್ಲರಿಗೂ ಸರಳ ಅನ್ನಿಸ್ಬೋದು. ಅಥವಾ ನಮ್ಮ ಎಲ್ಲ ಮೈಂಡ್ದಾಗ ಈಗೆಲ್ಲ ಜನ್ರೇಷನ್ ಇಷ್ಟು ಮುಂದೋಗೈತಿ, ಈಗಿನ ಒಂದು ದಿನ ಈಗಿನ ಒಂದು ಪರಿಸ್ಥಿತಿ ಇಷ್ಟು ಎಲ್ಲ ಅಪ್ಡೇಟ್ ಆಗೈತಿ. ಆದರೆ ಯಾವಾಗ ಆಧ್ಯಾತ್ಮಿಕ ಮಾರ್ಗದ ನಾವು ಪ್ರಗತಿಯನ್ನು ಹೊಂದ್ತೇವಲ್ಲ, ಅವಾಗ ಆ ಅನುಭವ ನಾವು ಯಾವಾಗ ಅನುಭವಿಸ್ತೇವಲ್ಲ ಅವಾಗ ನಮ್ಗೆ ಅದ್ರ ಮ್ಯಾಗ ವಿಶ್ವಾಸ ಬರ್ತೈತಿ. ಹಾಗಾಗಿ ಪ್ರತಿಯೊಬ್ಬರು ನೀವು ವಿಶ್ವಾಸ ಇಟ್ಟ ನಂಬಿಕೆ ಇಟ್ಟ ಈ ಸೇವೆಯನ್ನು ಮಾಡ್ಕತ್ರಿ ಅಂದ್ರೆ ಆಧ್ಯಾತ್ಮಿಕದಾಗ ನಾವು ಇನ್ನು ನಾವು ಇರೋದು ಒಂದನೇ ಒಂದನೇ ಮೆಟ್ಲಿದ್ರು ಆದ್ರೆ ಆ ಮೆಟ್ಲ ಅಥವಾ ಇನ್ನೊಂದು ಸ್ಟೆಪ್ ಬೈ ಸ್ಟೆಪ್ ಆಧ್ಯಾತ್ಮಿಕವಾಗಿ ನಾವು ಪ್ರಗತಿ ಹೊಂದ್ಕತ್ತು ಅಂದ್ರೆ ನಮ್ಮ ಜೀವನದಾಗ ಯಶಸ್ಸು, ಸಮಾಧಾನ, ತಾಳ್ಮೆ, ಕುಟುಂಬದಾಗ ಇರುವಂಥ ಪ್ರತಿಯೊಬ್ಬರ ಸದಸ್ಯರ ಯಶಸ್ಸು ಅನ್ನೋದು ನಮ್ಗೆ ಕಟ್ಟಿಟ್ಟ ಬುತ್ತಿಯಾಗಿರ್ತೈತಿ. ಹಾಗಾಗಿ ನಾವು ಪ್ರತಿಯೊಬ್ಬರು ಸ್ವಾಮಿ ಸೇವೆಯನ್ನು ಮಾಡಬೇಕು, ಸ್ವಾಮಿ ಸೇವೆಯನ್ನು ಪ್ರಸಾರ ಮಾಡ್ಬೇಕು. ಮೂರನೇ ತಾರಕ ಮಂತ್ರವರ ತಾರಕ ಮಂತ್ರ ಯಾವ ರೀತಿ ಪಠಣ ಮಾಡ್ಬೇಕಂದ್ರೆ ಪ್ರತಿದಿನ ಅಥವಾ ಪ್ರತಿದಿನ ಸಾಯಂಕಾಲ ಮಾಡಿರಿ ಅಥವಾ ಬೆಳಗ್ಗೆ ಮಾಡಿರಿ, ನಿಮ್ಗೆ ಯಾವಾಗ ಟೈಮ್ ಸಿಗ್ತೈತಿಲ್ಲ ಅವಾಗ ಈ ಸೇವೆಯನ್ನು ಮಾಡಿ ನೋಡಿರಿ. ಮೊದಲನೇದ ಹನ್ನೊಂದು ಸಲ ಹನ್ನೊಂದು ಸಲ ನಿಶಂಕ ಹೋ ನಿರ್ಭಯ ಹೋ ಮನ ಅರೆ, ಇದು ಐದು ಪ್ಯಾರಾಗ್ರಾಫದ ತಾರಕ ಮಂತ್ರ ಐತಿ. ಈ ತಾರಕ ಮಂತ್ರವನ್ನು ನಾವು ಪ್ರತಿದಿನ ಹನ್ನೊಂದು ಸಲ ಆಗಲಿ, ಇಪ್ಪತ್ತೊಂದು ಸಲ ಆಗಲಿ, ಐವತ್ತೊಂದು ಸಲ ಆಗಲಿ ನಾವು ಪಠಣೆ ಮಾಡೋದೈತಿ. ಈ ತಾರಕ ಮಂತ್ರವನ್ನು ಪಠಣೆ ಮಾಡಿದ್ನಾಗ ನೀವು ಒಂದು ಗ್ಲಾಸ್ ನೀರನ್ನು ಇಟ್ಕೊಂಡು ಆ ತಾರಕ ಮಂತ್ರದ ಸಂಪೂರ್ಣ ಸೇವೆ ಆದ ಕೂಡಲೇ ಆ ನೀರನ್ನು ನೀವು ಸ್ವತಃ ಗ್ರಹಣ ಮಾಡಿರಿ ಅಥವಾ ನಿಮ್ಮ ಮನ್ಯಾಗಿರುವ ಪ್ರತಿಯೊಬ್ಬರಿಗೂ ಸದಸ್ಯರಿಗೆ ಈ ನೀರನ್ನು ಕೊಡಿರಿ. ಮತ್ತು ಒಂದು ಸ್ವಲ್ಪ ನೀರನ್ನು ಓಡಿಸಿ ನಿಮ್ಮ ಸುತ್ತಮುತ್ತ ನಿಮ್ಮ ಮನ್ಯಾಗ ಎಲ್ಲ ಕಡೆ ಸಿಡಿಸಿರಿ, ಟಾಯ್ಲೆಟ್, ಬಾತ್ರೂಮ್. ಈ ಸೇವೆಯನ್ನು ಖಂಡಿತ ಮಾಡಿ ನೋಡಿರಿ. ನಿಮ್ಮ ಮನ್ಯಾಗ ಎಷ್ಟೇ ನೆಗೆಟಿವ್ ಎನರ್ಜಿ ಇರಲಿ, ನಿಮ್ಮ ಮನಸ್ಸಾಗ ಎಷ್ಟೇ ನೆಗೆಟಿವ್ ಎನರ್ಜಿ ಇರಲಿ, ಅಥವಾ ನಿಮ್ಗೆ ಏನೋ ಒಂದು ಶಾರೀರಿಕ ಆಗಲಿ ಮಾನಸಿಕ ಆಗಲಿ ತ್ರಾಸ ಇತ್ತಂದ್ರೆ ಅದು ಕೂಡ ಕಡಿಮೆ ಆಗ್ತೈತಿ. ಅದ್ರ ಜೊತೆಗೆ ಈ ಮೂರೂ ಸೇವೆಗಳು ಏನಿದಾವಲ್ಲ ಅತ್ಯಂತ ಪವಿತ್ರವಾದ ಅತ್ಯಂತ ಮಹತ್ವದ ಸೇವೆ ಇದಾವು. ಈ ಸೇವೆಯನ್ನು ನೀವು ಆ ಗುರುಪೂರ್ಣಿಮಾ ತನಕ ಅಲ್ಲ, ನೀವು ಎಷ್ಟು ದಿನ ಬೇಕಾದರೂ ಮಾಡಿ ಕಂಟಿನ್ಯೂ ಈ ಸೇವೆಯನ್ನು ಮಾಡ್ತಾ ಹೋದ್ರಂದ್ರೆ ನಿಮ್ಮ ಜೀವನದಾಗಿರುವ ಎಲ್ಲ ಕಷ್ಟಗಳು ದೂರ ಆಗ್ತಾವು. ಈಗ ನಮಗೆ ಕಷ್ಟ ಇರ್ಬೋದು, ಆದರೆ ಮುಂದಿನ ಸ್ವಾಮಿ ಮಹಾರಾಜರು ನಮ್ಮ ಜೀವನದಾಗ ಬಂದಾರಂದ್ರೆ ನಮ್ಮ ಜೀವನದಾಗ ಒಳ್ಳೇದನ್ನೋದು ಬಂದೇ ಬರ್ತೈತೆ ಅನ್ನೋ ಒಂದು ವಿಶ್ವಾಸ ಇಟ್ಟು ಈ ಸೇವೆಯನ್ನು ನೀವು ಮಾಡಿರಿ. ಇಪ್ಪತ್ತೊಂದು ದಿನ ಈ ಸೇವೆಯನ್ನು ಮಾಡಿ ನೋಡಿರಿ, ಖಂಡಿತ ನಿಮ್ಗೆ ಸ್ವಾಮಿ ಮಹಾರಾಜರ ಆ ಸೇವೆಯ ಪ್ರಚಿತಿಯನ್ನು ನೀಡೇ ನೀಡ್ತಾರೆ. ಈ ಸೇವೆ ಬಗ್ಗೆ ಇನ್ನಷ್ಟು ಏನಾದರೂ ಮಾಹಿತಿ ಅಥವಾ ಏನೇ ನಿಮ್ಗೆ ಡೌಟ್ ಇದ್ದರೆ ಕಮೆಂಟ್ ಮುಖಾಂತರ ಹಾಕ್ರಿ. ನನಗೆ ಎಷ್ಟು ಮಾಹಿತಿ ಗೊತ್ತೈತೆ ಅಷ್ಟು ಸ್ವಾಮಿ ಸೇವೆ ಮಾಹಿತಿಯನ್ನು ನಿಮ್ಮ ಜೊತೆಯನ್ನು ಶೇರ್ ಮಾಡ್ತಿರ್ತೇನೆ. ಮತ್ತು ಹೆಚ್ಚಿನ ಪ್ರಮಾಣದಾಗ ಸ್ವಾಮಿ ಸೇವೆಯನ್ನು ಮಾಡಿರಿ. ಈ ಸೇವೆನ ಆರಂಭ ಮಾಡೋಕ್ಕಿಂತ ಮೊದಲು ನೀವು ಸಂಕಲ್ಪ ಮಾಡ್ಬೇಕು. ಸಂಕಲ್ಪ ಯಾವ ರೀತಿ ಮಾಡಬೇಕು ಪ್ರತಿಯೊಂದು ವಿಡಿಯೋ ಹಾಕಿದ್ದೇನೆ. ಮೊದಲನೇದಾಗಿ ನಾವು ಯಾವ ದಿನ ಸೇವೆಯನ್ನು ಆರಂಭ ಮಾಡೋದಿಲ್ಲ ಆ ದಿನ ನಾವು ಬೆಳಗ್ಗೆ ಎಲ್ಲ ನಮ್ಮ ಕೆಲಸವನ್ನು ಮುಗಿಸ್ಕೊಂಡ ಸ್ವಾಮಿ ಮಹಾರಾಜರ ಮನ್ಯಾಗ ಅಥವಾ ನಮ್ಮ ಈಗೆಲ್ಲ ಕೇಂದ್ರಗಳು ನಮ್ಮ ಕಡೆ ಇಲ್ಲ ಅಂದ್ಕೂಡಲೇ ನಾವು ಪ್ರತಿಯೊಂದು ಒಂದು ತೆಂಗಿನಕಾಯಿ ಮತ್ತು ಸಕ್ಕರೆಯನ್ನು ಸ್ವಾಮಿ ಮಹಾರಾಜರ ಕೇಂದ್ರದಾಗ ಹೋಗಿ ಕೊಟ್ಟು ಬರೋದಿರ್ತೈತಿ. ಹಾಗಾಗಿ ನಮ್ಮ ಇಲ್ಲಿ ಸುತ್ತಮುತ್ತ ಸ್ವಾಮಿ ಮಹಾರಾಜರ ಕೇಂದ್ರ, ನಿಮ್ಮ ಸುತ್ತಮುತ್ತ ಸ್ವಾಮಿ ಮಹಾರಾಜರ ಕೇಂದ್ರ ಆಗಲಿ ಮಠ ಇತ್ತಂದ್ರೆ ಅಲ್ಲಿ ಹೋಗಿ ನೀವು ಸಂಕಲ್ಪವನ್ನು ಮಾಡಿರಿ. ಅಥವಾ ಆ ಒಂದು ನವಸತ ಇರ್ತಾರಲ್ಲ ಅಲ್ಲಿ ಹೋಗಿ ನೀವು ಹರಕೆ ಅಂತ ಏನಿರ್ತೈತಿಲ್ಲ ಅಲ್ಲಿ ಹೋಗಿ ಸ ತೆಂಗಿನಕಾಯಿಯ ಸಕ್ಕರೆಯನ್ನು ಕೊಟ್ಟು ನೀವು ಸ್ವಾಮಿ ಮಹಾರಾಜರಿಗೆ ಪ್ರಾರ್ಥನೆಯನ್ನು ಮಾಡಿ ಬರ್ತೈತೆ. ಹಾಗಾಗಿ ಈಗ ಎಲ್ಲಿ ನಮ್ಮ ಸ್ವಾಮಿ ಮಹಾರಾಜರ ಕೇಂದ್ರ ಇಲ್ಲನ ನಾವು ಮನ್ಯಾಗ ಸ್ವಾಮಿ ಮಹಾರಾಜರ ಫೋಟೋ ಇರ್ತೈತೆ, ಅಲ್ಲಿ ನಾವು ಸ್ವಾಮಿ ಮಹಾರಾಜರ ಮುಂದೆ ತೆಂಗಿನಕಾಯಿ, ಉದ್ಬತ್ತಿ, ಕರ್ಪೂರ ಎಲ್ಲವನ್ನ ಇಟ್ಟು ನಾವು ಸ್ವಾಮಿ ಮಹಾರಾಜ ಸ್ವಾಮಿ ಮಹಾರಾಜರಿಗೆ ನಮ್ಮ ಪೂರ್ಣ ಹೆಸರು ಹೇಳಿ, ನಮ್ಮ ಗೋತ್ರ ಗುರ್ತಿತ್ತಂದ್ರೆ ಗೋತ್ರ, ಅಥವಾ ನಾವು ಯಾವುದಕ್ಕೋಸ್ಕರ ಈ ಸೇವೆನ ಅಥವಾ ಅದು ಇಪ್ಪತ್ತೊಂದು ಸ್ವಾಮಿ ಚರಿತ್ರೆ ಸಾರಾಮೃತ ಮಾಡ್ತೇನೋ, ತಾರಕ ಮಂತ್ರ ಪಠಣ ಮಾಡ್ತೇನೋ, ಅಖಂಡ ನಾಮಸ್ಮರಣೆಯನ್ನು ಮಾಡ್ತೇನೋ, ಈ ಒಂದು ನೀವು ಯಾವ ಸೇವೆ ಮಾಡೋದಿಲ್ಲ ಆ ಸೇವೆಯನ್ನು ಹೇಳಿ ಅಖಂಡ ಖಂಡ ಅಂತ ಹೇಳಬೇಡ್ರಿ. ಅಂದ್ರೆ ನಾವು ಅಖಂಡ ಅಂದರೆ ಸ್ವಾಮಿ ಚರಿತ್ರೆ ಸಾರಾಮೃತ ಇಪ್ಪತ್ತೊಂದು ಮಾಡ್ತೇನೋ, ನಾವು ಯಾವುದೇ ರೀತಿ ವಿಘ್ನಗಳು ಬರ್ದಾಗು ಯಾವುದೇ ರೀತಿ ಒಂದಿನನೂ ಮಿಸ್ ಆಗದ ನಾ ಈ ಸೇವೆಯನ್ನು ಮಾಡ್ತೇನೆ ಅಂತ ನೀವು ಒಂದೊಳಗೆ ಸಂಕಲ್ಪ ಮಾಡ್ರಂದ್ರೆ ಆ ಸೇವೆಯನ್ನು ನೀವು ಪೂರ್ಣ ಮಾಡ್ಬೇಕಾಗ್ತೈತಿ. ಹಾಗಾಗಿ ನೀವು ಸ್ವಾಮಿ ಚರಿತ್ರೆ ಸಾರಾಮೃತ ಇಪ್ಪತ್ತೊಂದು ಪಾರಾಯಣ ಮಾಡ್ತೇನೆ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ಕೊಂಡ ಗುರುಪೂರ್ಣಿಮಾ ತನಕ ನಿಮ್ಮ ಇಪ್ಪತ್ತೊಂದು ಪಾರಾಯಣ ಕಂಪ್ಲೀಟ್. ಗುರುಪೂರ್ಣಿಮೆ ತನಕ ನಿಮ್ಮ ಇಪ್ಪತ್ತೊಂದು ಪಾರಾಯಣ ಸಂಪೂರ್ಣ ಆಗಬೇಕು. ಇದ್ರ ಜೊತೆಗೆ ಯಾವ್ಯಾವ ನಿಯಮಗಳನ್ನ ಪಾಲನೆ ಮಾಡ್ಬೇಕಂದ್ರೆ ನಾವು ಈ ಸೇವೆಯನ್ನು ಸಂಕಲ್ಪಯುಕ್ತ ಸೇವೆಯನ್ನು ಮಾಡ್ಕತ್ತಂದ್ರೆ ನಾನ್ ವೆಜ್ ತಿನ್ನಬಾರ್ದು. ಹಾಗಾಗಿ ಈ ಒಂದು ನಿಯಮ ಬಿಟ್ಟು ಬೇರೆ ಯಾವುದೇ ನಿಯಮಗಳನ್ನು ಪಾಲನೆ ಮಾಡುವಂಥ ಅವಶ್ಯಕತೆ ಇಲ್ಲ. ಈ ಒಂದು ನಿಯಮವನ್ನು ಪಾಲನೆ ಮಾಡಿರಿ ಮತ್ತು ಸೇವೆಯನ್ನು ಆದಷ್ಟು ಹೆಚ್ಚಿನ ಪ್ರಮಾಣದಾಗ ಪ್ರಸಾರ ಮಾಡಿರಿ, ಸೇವೆಯನ್ನು ಮಾಡಿರಿ. ಸೇವೆಯನ್ನು ಮಾಡಿದ ಕೂಡಲೇ ನಿಮ್ಗೆ ಯಾವುದೇ ರೀತಿ ಅನುಭವ ಬಂತು ಅಂದ್ರೆ ಶೇರ್ ಮಾಡ್ಕೊರಿ. ಇದರಿಂದ ಅನೇಕ ಜನರ ಸ್ವಾಮಿ ಸೇವೆಯನ್ನು ಮಾಡೋಕೆ ನಿಮ್ಮ ಅನುಭವಗಳು, ನಿಮ್ಮ ಮಾತುಗಳ ಅಥವಾ ನಿಮಗೆ ಬಂದಂಥ ಸ್ವಾಮಿ ಸೇವೆ ಪ್ರಚಿತಿ ಅನೇಕ ಜನರಿಗೆ ಸ್ಫೂರ್ತಿ ಆಗ್ತೈತಿ ಸ್ವಾಮಿ ಸೇವೆಯನ್ನು ಮಾಡೋಕೆ. ಈ ಮಾಹಿತಿ ಇಷ್ಟ ಆಗಿದ್ರೆ ಹೆಚ್ಚಿನ ಪ್ರಮಾಣದಾಗ ಶೇರ್ ಮಾಡಿರಿ ಮತ್ತು ಸ್ವಾಮಿ ಸೇವೆಯನ್ನು ಮಾಡಿರಿ. ಇವತ್ತಿನ ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥವರು ಸಮರ್ಪಣೆ ಮಾಡ್ಕೊಂಡು, ಹೊಸದಾಗಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ವಿಡಿಯೋನ ಶೇರ್ ಮಾಡಿರಿ. ಮತ್ತು ಇನ್ನಷ್ಟು ನಿಮ್ಗೆ ಯಾವುದೇ ಬಗ್ಗೆ ಸ್ವಾಮಿ ಸೇವೆ ಬಗ್ಗೆ ಯಾವುದೇ ಒಂದು ಮಾಹಿತಿ ಬೇಕಾದ್ರೆ ಕಮೆಂಟ್ ಮುಖಾಂತರ ಹಾಕ್ರಿ. ನನಗೆ ಗೊತ್ತಿರ್ತ ನನಗೆ ಗೊತ್ತಿರುವಂಥ ಮಾಹಿತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ಶ್ರೀ ಸ್ವಾಮಿ ಸಮರ್ಥ.